ಬೇಜಾರ್ದಲ್ಲ ಇಜ್ಜಿ. ನಮ್ಮ ಒಂಜಿ ಸೀನಿಯರ್ಸ್ನಕುಲು ಬತ್ತ್ ಆಕಲ್ನ ಬೇಜಾರು. ರಡ್ಡ್ ಪಕ್ಷ ಪಕ್ಷ ನಿಕುಲು ಮಲ್ತ್ ಬರೋಡು. ನಾಯಿ ಬೆಂದಿನ ಬೆಂದ ಒಟ್ಟಿಗೆ ಬೊಲ್ಪು ಬಯ್ಯಡ ಪಾತೆರ ಜನ ಪಾತೆರ. ಖಾಲಿ ಬಿಜೆಪಿ ವಿನ್ನಾನ್ ಪಂಡದ ಮುಕ್ಲು ಆ ದ್ವೇಷ ಪಾತೆರ ಅವು ಒಂಜಿ ಮಾತ್ರ ಎಂಕ್ ಬೇಜಾರು. ಸಾಮಾನ್ಯ ಪಾಪದ ಕತೆ ಎಂಚಿನ ಉಪ್ಪೆ ದೀಪ ಜಾತಿ ಪುದರ್ ಹರೀಶ್ ಪೂಂಜಾರ್ ಮಲ್ತಿನ ಕತೆ ಮಲ್ಪೆ ಆಯನೆ ಗೆಲ್ತಿಜ್ಜ ಉಂದು ಏರ್ ಇಂದು ಕೇನೆರ್. ಬೊಕ ನಮ್ಮ ಸಾಮಾನ್ಯ ಜನಕುಲ್ನ ಕತೆ ಕತೆ ಎಂಚಿನ. ಫಸ್ಟ್ ಪ್ರದೀಪ ಆಕರ್ ಬತ್ತಿನ ಪ್ರದೀಪ್ ಯುವ ಮೋರ್ಚಾದ ಅಪ್ಪ ಎನ್ನ ಪೋಯಿನ ದಾದ ಫಸ್ಟ್ ಆತ ನಾವು ವಾಚಿಗೆ ಬೂರ್ನು ವಾಚಿಗೆ ಒಂದು ಅಂದ್ ರಡ್ಡನೇದ ದಾತ ಒಂದು ಬಗ್ಗಿ ಬಗ್ಗುನಾಗ ರಡ್ಡ್ ಕೈಟ್ ಬುಜ್ಜಿತ್ತು ಅವು ಇಂಚೆ ಬತ್ತದ ಜಸ್ಟ್ ದಾಲ ಮೂಜಿಂದ ಪೆಟ್ಟು ಅವು ತಪ್ಪು ತಿರ್ತು ಬೂರಿ ಡಾಮರ್ ಬುಡ್ದು ಪೊರೆಲೊಂದು ಬತ್ತು ಬಲಿತ ಬಾಯ್ಚೂರು ಅತ್ತನಾಗ ಅರ್ಲಿ ಬಂದು ನನಗೆ ಯಾರ ಒಂಜಿ ಒಂಥರ ಕತ್ತಿ ರಾಡ್ ಪತ್ತು ಬತ್ತೆ ಬಲಿತೆ ಆಂಡ್ಲ ಏನ ತೂಜಿ ಏನ ಬೈತನ ತೂಯಿನಾಗ ರಕ್ತ ಬಂದಿತ್ತು.
ಹ್ಮ್ ಹ್ಮ್
ಆತಂಡ್ಲ ಎಂಕ್ಲೆ ಗೊತ್ತಿಜ್ಜ ಅಡೆ ಪೆಟ್ಟಾತನ
ಹ್ಮ್
ಮುಂಚೆ ಕೇಸ್ ಆತ ಅದು ಮಸ್ತ್ ಕೇಸ್ ಆತ
ಹ್ಮ್.
ಸುಮಾರು ಕೇಸ್.
ಸುಮಾರು ಮಸ್ತ್ ಕೇಸ್ ಆತ.
ಹೌದಾ?
ತುಂಬ ಬೇಜಾರಿಲ್ಲ ಆ ಕನ್ಯೆ ಮಲ್ಪೆ ನಮ್ಮ ಕನ್ಯೆ ಪ್ರತಿಯೊಂದು ಹಂತದಲ್ಲಿ
ಅಬಕಾರಿ ಇಲಾಖೆಯ ಪೊಲೀಸ್ ಹಾಕಿದೆ ಕೇಸ್.
ಇರೆ ಒಂಜಿ ಎರಡು ಎರಡು ಸಾರಿಗೆ ನಾವು ಎಂ ಪಿ ಆದ್ ಫಸ್ಟ್ ಬಣ್ಣನೆ ಈ ಸ್ಥಿತಿ
ಅಬಕಾರಿ ಇಲಾಖೆ ಪೊಲೀಸ್ ಕೇಸ್.
ನಿಜ.
ಬರೋಣ ಒಂಜಿ ಬೇಜಾರಿಂದ ಫಸ್ಟ್ ಇರು ಒಂಜಿ ಎಂ ಪಿ ಆದ್ ಬಂದು ನಮ್ಮನ್ನ ಸ್ಥಿತಿ ಆರು ಬಳ್ಳಿತ್ತು ಬಟ್ ಐಕೊಂಜಿ ಸಾರಿ ಪನೋಡ್ ಸಾರಿ
ಹೆಚ್ಚು
ಅತ್ತ ಏನು ಪೋಲಿಗೆ ಒಂಜೇ ಒಂಜಿ ಬೇಜಾರ ಆತ್ ಅಕ್ಲೆ ಸಹಿಸೋಣ ನಮ್ಮ ಒಂಜಿ ಪಕ್ಷ ಅಧಿಕಾರ ಬಂದಾಗ
ಮಿತ್ತಿದ್ದು ಉಂಟಲ್ಲ, ಪಿತ್ತದ ಸಮಸ್ಯೆ, ಪಿತ್ತದ ಸಮಸ್ಯೆ.
ಬಾರಿ ಕಷ್ಟ ಬಾರಿ ಬಂಗ ಬಂದ ದಾಯಿ ಬಂದ ಮುಗೀತು. ಬಟ್ ಎಂಕಲ್ ಐತೆ ಒಂಜಿ ಮಲ್ಲೆ ಕೊಡಿ ಆದ ಏನು ಓಪನ್ ಆಪುಂಡು ಪರ್ಮಿಷನ್ ಇಲ್ಲ, ಎಂಕ್ಲೆ ಮಲ್ಲೆ ಕೊಡಿ ಆದ್ ಬಾರಿ ಕಷ್ಟ ಪಂಡ ಒಂಜಿ ರೂಪಾಯಿ ಬಾರಿ ಕಷ್ಟ ಬತ್ತ ಅಪ್ಪ ಅಮ್ಮ ಬತ್ತದು ನಮ್ಮ ಹುಷಾರಿಜ್ಜಿ ನಲ್ವತ್ತೈವತ್ತು ಲಕ್ಷ ಖರ್ಚು ಮಾಡ್ತದೆ. ದೊಡ್ಡಪ್ಪನ ಅಷ್ಟ ಒಂಜರೆ ಕೋಟಿ ಇತ್ತಿನ ಸಾಲ ಬರ ಮಲ್ತು ಫ್ಯಾಮಿಲಿ ಖರ್ಚು ಮಾಡ್ತದೆ ಮಲ್ತಾಡ ಇಲ್ಲ ಸೆಟ್ಲ್ ಆದಿಪ್ಪು. ಏಕೆ ಏಕೆ ನಮ್ಮ ತೂವರ ಪಾರ್ಟಿ ಒಂಜಿ ಜವಾಬ್ದಾರಿ ಕೊರಿಯೆರ್.
ಎಂಕ್ಲೆ ಗತಿ.
ಬುಡಿ ಬುಡಿ ಮೂರು ವಿಷಯ ದಾಲ ಐಕ್
ಹೆಚ್ಚಿನ ಒಂದು ಕೆಲಸ ಮಲ್ಪೊಂದು ಆಯ್ ಬಿಜೆಪಿಗೆ ಎಡ್ಡೆ ಆಯ್ತು, ಬಿಜೆಪಿಗೆ ಎದುರುಂಟು ಆ ದೇವರ ಅಲ್ಪದ ಉಮಾಮಹೇಶ್ವರ ದೇವರೇ ಆಯನ ಕುಟುಂಬ ಕೂಡ ಬರ್ಕತ್ತ ಆ ಬಿಜೆಪಿ ದಾಖಲೆ ಆ ದೇವಸ್ಥಾನ ಅಭಿವೃದ್ಧಿ ಮಾಡ್ತಾರೆ.
ರಾತ್ರಿ ಮುರಾನಿ ನಮ್ಮ ಬಿಜೆಪಿ ಉಳ್ಳೇರು ಕಾರ್ಯಕರ್ತರು, ಬಿಜೆಪಿದ ಕಾರ್ಯಕರ್ತರು ನಾಲೈದು ಜನ ಐದು ಜನ ಉಳ್ಳೇರು.
ಆಯ್ ಅಲ್ಪ ಅವು ಎಡ್ಡೆ ಕೆಲಸ.
ಅಕ್ಲ ಫ್ಯಾಮಿಲಿ ಪೋತು ಒಂಜಿ ಕುಟುಂಬನ ಎಡ್ಡೆ ಅನ್ಕೊಂಡು ಪೋಯಿರು. ಅದೇ ರಾತ್ರಿ ಬೊಕ್ಕೊಂಜಿ ಕಾರ್ ಮಿತ್ತೊಂದು ಬರ್ತದೆ. ಆ ಕಾರ್ ಅಡ್ಮಿಟ್ ಮಾಡ್ಬೋದು ಕೇಸ್ ಬಂತು.
ಕಾಂಗ್ರೆಸ್ ಪೋಯರೆ ಸಂತೋಷ ಆಯನಂತ ಅನ್ಯಾಯ ಲೋಕ ಗ್ರಾಮದ
ಪ್ರಸನ್ನನ ಮಿತ್ತು, ಶಿವಪ್ಪನ ಮಿತ್ತು, ಉಮೇಶ್ ಪ್ರಸನ್ನನ ಮಿತ್ತಲ ಕೇಸ್ ಎಫ್ I R ಮಾಡ್ತಾರೆ. ಎನ್ನ ಮದ್ವೆ ಒಂಜಿ ದುಂಬು ಎನ್ನ ಪುದರ್ ಮಾಡ್ಬಾರ್ದು ಧರ್ಮ ಸತೀಶ್ ಅಂಡ ಏನು ಇಲ್ಲ ಸಿ ಸಿ ಕ್ಯಾಮರಾ ಉಂಟು ಅಂಚ ಇತ್ತಿನ ಅವು ಕೇಸ್ ಆಯ್ತು.
ಓಲು ಉಂಡಲ ಆಯನ
ಇಕ್ಕೆ ಕಾರ್ಯಕರ್ತರ ಬರ್ಪುನ ಅಡ್ಡ ಪಾಡ್ರ.
ತಂದೆ ಕೋಡೆದ ಮಾರ್ಗ ಸ್ವಾಮಿ ಆಯನ ಪ್ಲಾಟ್ದಲ್ಲ ಉಂದು ಈತ್ ಮನೆ ಒಂಜಿ ಪೊಯ್ಯೆ ರಟ್ಟು ದಿಪ್ಪ ಒಂದು ರೋಡ್ ಪಿ ಡಬ್ಲ್ಯೂ ರೋಡ್ ನಡುಟು ಅಲ್ಪ ತೂಲಿ ತೂಪುನ ಜಾಗೆ ಆಯನ ಜಾಗೆದಲ್ಲ ಒಂಜಿ ಪೊಯ್ಯದ ತುಂಡು ಅದಕ್ಕೆ ಹಾಕಿ ಆಂಡಲ ಅಲ್ತು ಬರೋಡಂಡ ಅರ್ಧ ಕಿಲೋಮೀಟರ್ ದೂರ ಪೋಯಿ ಕತ್ತಿ ಬರ್ತದೆ.
ಎನ್ನ ಒಂಜಿ ಒಂಜಿ ಆಗ್ರಹ ಎನ್ನ ಒಂಜಿ ಆಗ್ರಹ ಎಂಕ್ ಆನಂದ ಸಹಿಸೋದು ಬಾಕಿ ಏರೆಗಾಂಡಲ ಅಂಚ ಆರ ಬಲ್ಲಿ ನಾನು ಪನ್ಪುನಿ ಅಕ್ಲೆಗ್ ನಮ್ಮ ಒಂಚೂರು ಪೋಡಿಗೆ ಬೋಡು. ಇತ್ತೆ ಮೂಲು ಎಂಕ್ ಆಪುಂಡು ಎಲ್ಲೆ ಬೊಕ್ಕೊರಿಗೆ ಆಪುಂಡು. ನಮ್ಮ ಏಪಲ ಬತ್ತದ ಈ ರೀತಿ ಮಲ್ತೊಂದು ನನ್ನ ಏರೆಗ್ಲ ದಾಯೆ ಪಂಡ ಅಕ್ಲ್ನ ಬ್ರಿಟಿಷ್ ಅಪಗದ ಹಿಟ್ಲರ್ ಸರ್ಕಾರ ಅವೇ ಧೋರಣೆ ನಮ್ಗೆ ದುಂಬು ದಿಂಚಿ ಬರ್ತದೆ.
ಆಂಡ ಇಲ್ಲಡೆಗ್ಲ ಬರ್ಲಿ ಇಲ್ಲಡೆ ಇಲ್ಲಡೆ
ನನ ದುಂಬುಗು NAMANA ಕಾರ್ಯಕರ್ತರು ತೊಂದರೆ ಆಪುಂಡು. ಎನ್ನ ವಿಷಯ ಬುಡ್ಕ ದಾಲ ಎಂಕ್ ಬಚಾರ ನಾನು ಒಂಚೂರು ಹೆಚ್ಚು ಕಮ್ಮಿ ಆಪುಂಡ ಜೀವನ ಪೋತೆ ಬೊಕ್ಕ ನಮ್ಮ ದಾಲ ಮಂತ ಆಪುಜಿ. ಆಯನ ಮಿತ್ತ್ ಕಠಿಣ ಕ್ರಮ ದೆತ್ತೊಡು.
ಬೊಟ್ಟಿಪ್ಪುನರ ಮಂಜುನಾಥ ಮನ್ಪದು
ಆಗ ಏನ
ದೇವರು ಕಾಪುನ ಚೂರು ಹೆಚ್ಚು ಕಮ್ಮಿ ಆಪುಂಡು.
ಇನಿ ಮುಟ್ಟ ಇನಿ ಮುಟ್ಟ ಎಂಕಲ್ ರೌಡಿಸಂ ಫೀಲ್ಡ್ ಚೆಕ್ ಅವು ವಿಷಯ ಗೊತ್ತು ಯಾರು ದುಂಬು ಅವೇ ಮಂತಿಲ್ಲ ಲೋ ನಡೀತಾರೆ. ಅಪಗಲ ಇದು ಅಡಿಕೆ ಒಳಗಡೆ ಒಂಜಿ ಕೇಸ್ ಬರ್ತದೆ, ಅಬಕಾರಿ ದಾಖಲೆ ಹಾಕಿ, ಪೊಲೀಸ್ ದಾಖಲೆ ಹಾಕಿ, ಐದು ಒಂಜಿ ಎಸ್ ಸಿ ಒಂಜಿ ಎರಡು ಹಾಕಿ, ಒಂಜಿ ಕೊಂಜಾಗ ದೊಂಕುದು ಕೊಂಜಾಗ ಕೊಂಜ ದೊಂಕುದೇರು ಎತ್ತೋ ಎತ್ತು ಮಸ್ತ್ ಕೇಸ್. ಬಟ್ ಎಂಕಲ್ನ ಜವನರು ಪೂರ ಕೋಡೆ ಆತ್ ಬೆಚ್ಚ ಆತೇರು ಪಂಡ ದಾದ ಮಲ್ಪುನ ಮಾಡೋದಿತ್ತೇರು. ಅಂಡ ಒಂಜಿ ವೇಳೆ ಇತ್ತು ಎಂಕ್ ಅಕ್ಲವೇ ಆಕ್ರೋಶ ನಮಡ್ಲ ಇತ್ತು. ಆ ನೀತಿ ಇಂಚ ಎಂಕಲ್ ನಮ್ಮ ಪಕ್ಷ ಬರೋದುಂಡು ಏತೋ ವಿಜಯೋತ್ಸವ ಮಲ್ತಾರೆ. ಎಂಕ್ ಒಂಜಿ ಅಕ್ಲು ಕಿರಿಕಿರಿ ಮಲ್ತಿಜೆ. ಲಾಸ್ಟ್ ಟೈಮ್ ಅಕ್ಲು ಸರ್ಕಾರ ಬತ್ತಿ ಕೂಡಲೇ ಏನ್ ಎನ್ನಲ್ಪ ಒಂಜಿ ಗಂಟೆ ನಿಂತೊಂದುಲ್ಲೆ ರೋಡ್ ದಲ್ಪ ಟೆನ್ಷನ್ ದಾಯ ಪಂಡ ಟೋಟಲ್ ಅದು ಒಂಜಿ ಮೆಜಾರಿಟಿ ಬರ್ತದೆ.
ಅವಳು
ಅವು ಒಂಜಿ ಟೆನ್ಷನ್ ಇತ್ತೆ ಎಂಕಲ್.
ಜೋಕುಲು ಆಯನ ಪಪ್ಪನ ಪಾತೆರ ಕಡಪುನ ಪಾತೆರ ಕತ್ತಿ ಬತ್ತೊಂದು ನೇರವಾದ ಬರ್ತದೆ. ಈತ್ ಮಲ್ಲ ಕತ್ತಿ ಬರ್ತದೆ ರಡ್ಡು ಕೈಟ್ ಬಾರೆನ್ ಕತ್ತಿನ ದೇವರು ಕಾಪುನು ಕೆಕ್ಕಿಲು ಕಡ್ತನ ತರೆ ಮೂಜಿ ಉಳ್ಳಾಡಿ ವಾಚಿ ತುಂಬ ಇಲ್ಲ ವಾಚಿ ಸುರುಂಬೆಕಾಯಿ ಬತ್ತು ಕೈಕಿದಿ ಐದು ತರೆ ಐದು ಕೆಕ್ಕಿಲು ಕಡ್ತನ ಅಡ್ಡೆ ಅವಳು ಕತ್ತಿ ಈತುದ್ದ ಕತ್ತಿ ಇಂಚ ಕೊಡಿ ಬತ್ತನ ರಡ್ಡು ಕೈಟ್ ಇಂಚ ನಮ್ಮ
ಬೊಕ್ಕೊಂಜಿ ಬೊಕ್ಕೊಂಜಿ ವಿಷಯ ಉಂಡ ಒಂಜಿ ಕಜೆ ಕುಶಲಪ್ಪ ಒಂಜಿ ಪುಟ್ಟ ಬಂದು ಅಕ್ಲೆಗ್ ಟೋಟಲ್ ಕೇಸ್ ನಮ್ಮ ಕಾರ್ಯಕರ್ತರ ಮಿತ್ತ್.
ಈ
ಇತ್ತೆ ಉಂದುಲ ಕೂಡ ಪ್ಲಾನ್ ಮಲ್ತೆ ಒರಿಯನ್ ದೆಪ್ಪುಲೆ ಸರ್ಕಾರ ನಮ್ಮ ಇಂಚ ಪಂಡ ಇಂಚ ಓಪನ್ ಆದ್ ಹರೀಶ್ ಪೂಂಜೆರ್ ಎಂಕಲ್ ಗೆಂತಿತ್ತ ಸರ್ಕಾರ ನಮ್ಮ ಇಪ್ಪುಂಡು. ಈ ಮಲೆ ಗುಡಿಯನ್ನು ಇನ್ನೇ ನನ್ನ ಹಾಪುಂಡು ಮಲ್ಲೆಕೊಡಿ ನಿನ್ನನೇ ಏನಾತಂದು ನಿನ್ನನ್ನು ದೆಪ್ಪಾದ ಬಿಡ್ಪುಜಿ. ಇನ್ನ ಬಿಜೆಪಿ ದಕ್ಲ ನಿಕ್ಲೆ ಭಾರಿ ಆಪುಂಡತ್ತ ನಿಕ್ಲ ಸರ್ಕಾರ ಎಂಕಲ ಮುಲಿಪುಂಡು ಎಂಕಲ್ ಮಲ್ತನ ದಾಲ ಕೇಸ್ ಆಪುಜಿ ಅಂತ. ನಿನ್ನ ದೆಪ್ಪ ಓಲು ಪೋಂಡ ದೆಪ್ಪಾದ ಬಿಡ್ಪುಜಿ. ಮಲ್ಲೆಕೊಡಿ ನೀನೇ ಇಂಚಿನ ನಿಕ್ಲೆ ನೀನೆ ಪಂಕ್ ಮಲ್ತ ಈತ್ ಪಂಡುದು ಮುನ ಅಂಚಿನ ಪದವರ ಉಪಯೋಗ ಉಂಟು. ಆ ರೀತಿ ಮನ್ಪುನ ನಮಗಂತ ತೊಂದರೆ ಮಂತನ ಪನೋಡತ್ತ ಒಂಜಿ ಈತಲ್ಲೇ ತೊಂದರೆ ಮಲ್ತಜಿ, ಈತಲ್ಲೇ ತೊಂದರೆ ಮಲ್ತಜಿ. ನಮ್ಮ ನಮ್ಮ ತಪ್ಪಾದ ಪನೊಲಿ, ಕಂಪ್ಲೇಂಟ್ ಮನ್ಪೊಲಿ, ಜನ ತೆಲಿಪೊಲಿ. ಒವೇ ರೀತಿ ಮಲ್ತಜಿ ಸೀದಾ ಏಕ ಏಕ ಬತ್ತು ದಾಳಿ ಉಂಟು ಪಂಡ ಅಪ್ಪ ಸಾಮಾನ್ಯ ಜನಕ್ಕುಲ ಪರಿಸ್ಥಿತಿ ಇಂಚ. ನಾನು ಇತ್ತು ಒಂಜಿ ವೇಳೆ ಕೂಡ ಸೆಂಟ್ರಲ್ ಅಕ್ಲೆ ಬತ್ತಿತ್ತು ನಾನು ನಮ್ಮ ಬದುಕನ್ನ ಕರ್ತೆ ಕರ್ದು ಬಿಡ್ತಾರೆ ಮೊನ್ನೆ.
ಹ್ಮ್.
ಎಂಕ್ ಆತೆ.
ಬೆಳ್ತಂಗಡಿಗೆ ಬಂದು ಫಸ್ಟ್ ಬೆನಕಕ್ಕೆ ಬಂದದ್ದು. ನೀವು ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಸರ್ ಸರ್ ಇಲ್ಲಿ.
ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅನ್ನುವಂಥದ್ದನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಅನೇಕ ಕೊಲೆಗಳು, ಅನೇಕ ಅತ್ಯಾಚಾರಗಳು, ಅನೇಕ ಕಾನೂನು ಸುವ್ಯವಸ್ಥೆಗೆ ಅಡ್ಡಿಯಾಗತಕ್ಕಂಥ ಪ್ರಕರಣಗಳು ನಮಗೆ ಸಾಕ್ಷಿಯಾಗಿದೆ. ಪ್ರಾಯಶಃ ಬೆಳ್ತಂಗಡಿ ತಾಲೂಕಿನಲ್ಲೂ ಈ ದ್ವೇಷದ ರಾಜಕಾರಣ ಹಿಂದೆಂದೂ ಕಾಣ ಕಾಣದ ರೀತಿಯಲ್ಲಿ ಬೆಳ್ತಂಗಡಿಯಲ್ಲಿ ದ್ವೇಷದ ರಾಜಕಾರಣವನ್ನು ಮಾಡತಕ್ಕಂಥ ಪರಿಸ್ಥಿತಿಯ ನಿರ್ಮಾಣ ಆಗಿರ್ತಕ್ಕಂಥದ್ದು. ಕಳೆದ ವಾರ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರ ಮೇಲೆ ವಿನಾಕಾರಣ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಅಟ್ಟಿರ್ತಕ್ಕಂಥದ್ದು, ಯುವ ಮೋರ್ಚಾದ ಕಾರ್ಯಕರ್ತರ ಮೇಲೆ ವಿನಾಕಾರಣ ಕೇಸ್ ಹಾಕಿರ್ತಕ್ಕಂಥ ಪ್ರಕರಣಗಳು ಆ ನಡೆದ ರೀತಿಯಲ್ಲಿ ಇವತ್ತು ನಮ್ಮ ತಾಲೂಕಿನ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಶ್ ಮಲ್ಲೆಕುಡಿಯ ಅವರ ಮೇಲೆ ಇವತ್ತು ಮಾರಣಾಂತಿಕವಾಗಿರ್ತಕ್ಕಂಥ ಕೊಲೆ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಒಬ್ಬ ಕಾಂಗ್ರೆಸ್ನ ಗ್ರಾಮ ಪಂಚಾಯತ್ ಸದಸ್ಯ. ಪ್ರಾಯಶಃ ಇಲ್ಲಿ ಇಲ್ಲಿಯ ಆ ತಾಲೂಕಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ನಾಯಕರು ಇವತ್ತು ದ್ವೇಷದ ರಾಜಕಾರಣವನ್ನು ಕೊಲೆ ಮಾಡತಕ್ಕಂಥ ಸ್ಥಿತಿಯವರೆಗೆ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಇದನ್ನು ಖಂಡಿತವಾಗಿಯೂ ಭಾರತೀಯ ಜನತಾ ಪಾರ್ಟಿ ಮತ್ತೆ ಎಲ್ಲರೂ ನಾವು ಖಂಡಿಸ್ತೇವೆ. ಪ್ರಾಯಶಃ ಇದು ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಇಲಾಖೆ ಅಭಿನಂದನೆ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಿನ್ನೆ ಪ್ರಕರಣ ಆಗಿ ಸುಮಾರು ಎರಡು ಗಂಟೆಯ ಒಳಗಡೆ ಆರೋಪಿಯನ್ನು ಬಂಧಿಸಿರ್ತಕ್ಕಂಥದ್ದಕ್ಕೆ ನಾನು ಅಭಿನಂದನೆಯನ್ನು ಸಹ ಸಲ್ಲಿಸ್ತೇನೆ. ಆದ್ರೆ ಈ ಪ್ರಕರಣವನ್ನು ರಾಜಕೀಯವಾಗಿರ್ತಕ್ಕಂಥ ಆ ಕಾರಣಕ್ಕೋಸ್ಕರ ಈ ರೀತಿ ಆ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಕ್ಕಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಈ ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲರ ಆ ಪ್ರಮುಖರ ನೇತೃತ್ವದಲ್ಲಿ ನಾವು ಖಂಡಿತವಾಗಿಯೂ ಸಂಘಟಿಸ್ತೇವೆ. ನಾನು ಪೊಲೀಸ್ ಇಲಾಖೆಗೆ ಈ ಮೂಲಕ ಆಗ್ರಹ ಮಾಡ್ತೇನೆ, ಯಾರು ತಪ್ಪಿತಸ್ಥರಿದ್ದಾರೆ ಅವರು ಕೊಡ್ತಕ್ಕಂಥ ಯಾವುದೇ ಸುಳ್ಳು ಕೇಸುಗಳನ್ನು ಸ್ವೀಕಾರ ಮಾಡದೆ ನಿಜವಾದ ಆರೋಪಿ ಯಾರಿದ್ದಾರೆ ಅವರಿಗೆ ನೈಜ ಶಿಕ್ಷೆಯನ್ನ ಕೊಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಆ ಪೊಲೀಸ್ ಇಲಾಖೆ ಮಾಡಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ನ ಷಡ್ಯಂತ್ರಕ್ಕೆ ಪೊಲೀಸ್ ಇಲಾಖೆ ಬಲಿಯಾಗಬಾರ್ದು ಎನ್ನುವಂತ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಪ್ರಾಯಶಃ ಒಬ್ಬ ಅಮಾಯಕ ರಸ್ತೆಯಲ್ಲಿ ಇರಬೇಕಾದಂತಹ ಸಂದರ್ಭದಲ್ಲಿ ಏಕಾಏಕಿ ಬಂದು ಕೊಲೆಗೆ ಪ್ರಯತ್ನವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇದು ಯಾವ ರಾಜ್ಯದಲ್ಲಿ ನಾವು ಇದ್ದೇವೆ ಅನ್ನುವಂಥದ್ದನ್ನು ನಾವು ನೋಡಿಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ರೀತಿಯ ಅರಾಜಕತೆ ಸೃಷ್ಟಿಯಾಗಿರ್ತಕ್ಕಂಥದ್ದು. ಬೆಳ್ತಂಗಡಿಯಲ್ಲಿ ಕಳೆದ ಹತ್ತು ದಿನದ ಹಿಂದೆ ಒಂದು ಸಾಮೂಹಿಕ ಅತ್ಯಾಚಾರದ ಪ್ರಕರಣವೂ ಆಗಿದೆ. ಪ್ರಾಯಶಃ ನಾನು ಪೊಲೀಸ್ ಇಲಾಖೆಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇವತ್ತು ಅನೇಕ ಈ ರೀತಿಯ ಪ್ರಕರಣಗಳು ಮತ್ತೆ ಮತ್ತೆ ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಮರುಕಳಿಸ್ತಾ ಇದೆ ಅಂತ ಹೇಳಿದ್ರೆ ಒಂದು ಈ ರಾಜ್ಯದ ಕಾನೂನು ವೈಫಲ್ಯ ಮತ್ತು ಸರ್ಕಾರದ ವೈಫಲ್ಯ, ಅದ್ರ ಜೊತೆಗೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ತಕ್ಷಣಕ್ಕೆ ಈ ರೀತಿಯ ಕಾನೂನು ವೈಫಲ್ಯಗಳು, ಈ ರೀತಿಯ ಸಮಾಜಘಾತುಕ ಶಕ್ತಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಟ್ಟಹಾಸವನ್ನು ಮೆರೆಯದ ರೀತಿಯಲ್ಲಿ ತಮ್ಮ ಕಾನೂನಿನ ಕ್ರಮವನ್ನು ಕೈಗೊಳ್ಳಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಇವತ್ತು ನಮ್ಮ ರಾಜೇಶ್ ಮಲೆಕುಡಿ ಅವರ ಆ ಆಸ್ಪತ್ರೆಯಲ್ಲಿದ್ದಾರೆ. ಆ ಇವತ್ತು ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕುಂಪಳ ಅವರು ಮತ್ತೆಲ್ಲ ಸಂಘಟನೆಯ ಪ್ರಮುಖರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇವತ್ತು ಈ ಬ ಆಸ್ಪತ್ರೆಗೆ ಭೇಟಿ ಕೊಡತಕ್ಕಂಥ ಭೇಟಿ ಕೊಡುವ ಮೂಲಕ ಕಾರ್ಯಕರ್ತರಿಗೆ ವಿಶ್ವಾಸ ತುಂಬಿಸ್ತಕ್ಕಂಥ ಕೆಲಸವನ್ನು ಸಹ ನಮ್ಮ ಜಿಲ್ಲೆಯ ಸಂಸದರು, ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹಲ್ಲೆಗೆ ಏನು ಪ್ರಮುಖ ಕಾರಣ ಏನು ಅಂತ ಹೇಳಿ ಇವರು ಗಲಾಟೆ ಮಾಡ್ಕೊಳ್ಳಿಕ್ಕೆ?
ಇಲ್ಲ, ಖಾಲಿ ಬಿಜೆಪಿಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷ ಎನ್ನುವಂತ ಕಾರಣ. ಯಾಕಂತ ಹೇಳಿದ್ರೆ ಹೊಡಿಬೇಕಾದ್ರೆ ಹೇಳಿದ್ದಾರೆ, ನೀವು ಬಿಜೆಪಿಯವ್ರದ್ದು ಬಿಜೆಪಿಯ ಇಷ್ಟು ಒಂದು ಸಣ್ಣ ಜಾತಿಯ ಒಬ್ಬನು ನೀನು ಬಿಜೆಪಿಯ ಜವಾಬ್ದಾರಿ ತಕೊಂಡು ಹೇಗೆ ಓಡಾಡ್ತೀನಿ, ನಿನ್ನನ್ನು ಬಿಡೋದಿಲ್ಲ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡೋದು, ನಿಮ್ಮನ್ನು ನಾವು ಹೇಗೆ ನೋಡ್ಬೇಕು ಅಂತ ನಮ್ಗೆ ಗೊತ್ತಿದೆ ಅನ್ನುವಂಥದ್ದು ಮಾತು ಹೇಳಿ ಹಲ್ಲೆ ಮಾಡಿರ್ತಕ್ಕಂಥ. ನೋಡಿ, ಇವತ್ತು ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷನ ಮೇಲೆ ವಿನಾಕಾರಣ ಕೇಸ್ ಹಾಕಿದ್ದಾರೆ, ಎಸ್ ಟಿ ಮೋರ್ಚಾದ ಅಧ್ಯಕ್ಷನ ಮೇಲೆ ಇವತ್ತು ಕೊಲೆ ಪ್ರ ಕೊಲೆ ಯತ್ನ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಈ ರೀತಿ ಅನೇಕ ಪ್ರಕರಣಗಳು. ಹಿಂದೆ ಒಂದು ಇದೇ ಕಳೆಂಜ ಗ್ರಾಮ ಪಂಚಾಯತ್ನಲ್ಲಿ ಸುಳ್ಳು ಕೇಸನ್ನು ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಸುಳ್ಳು ಕೇಸನ್ನು ಹಾಕಿದ್ದಾರೆ. ಒಂದು ರಸ್ತೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿನಾಕಾರಣ ಒಬ್ಬ ಬೇಕಂತಲೇ ಕಾಂಗ್ರೆಸ್ನವನು ಆ ಜೀಪ್ ತಗೊಂಡು ಹೋದ ಹೋಗಿರ್ತಕ್ಕಂಥ ಪ್ರಕರಣದಲ್ಲಿ ಹೊಸ ಕಾಂಕ್ರೀಟ್ ರಸ್ತೆಯಲ್ಲಿ ಜೀಪ್ ತಗೊಂಡು ಹೋಗಿರುವುದು ಮಾತ್ರ ಅಲ್ಲದೆ ಈ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರ ಮೇಲೆ, ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣ ಇದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ತಕ್ಕಂತ ಕೇಸ್ ಹಾಕಂತ ಪ್ರವೃತ್ತಿಯನ್ನು ಮಾಡಿದ್ರು. ಪ್ರಾಯಶಃ ನಮ್ಮ ತಾಲೂಕಿನಲ್ಲಿ ಈ ರೀತಿಯ ದ್ವೇಷದ ರಾಜಕಾರಣ ನನ್ನ ಇಡೀ ಎಂಬತ್ತೊಂದು ಗ್ರಾಮದಲ್ಲಿ ಯಾವುದೇ ಆವತ್ತಿನ ಕಾಂಗ್ರೆಸ್ನ ಕಾರ್ಯಕರ್ತರ ಹತ್ರ ಕೇಳಿ, ಇವತ್ತಿನ ಅವತ್ತಿನ ನಮ್ಮ ಬಿಜೆಪಿ ಕಾರ್ಯಕರ್ತರ ಹತ್ರನು ಕೇಳಿ, ಇವತ್ತಿನವರೆಗೆ ಕಳೆದ ಚುನಾವಣೆಯವರೆಗೆ ದ್ವೇಷದ ರಾಜಕಾರಣ ಎನ್ನುವಂತಹ ವ್ಯವಸ್ಥೆಗಳು ಒಂದು ಕಾನ್ಸೆಪ್ಟೇ ನಮ್ಮ ತಾಲೂಕಿನಲ್ಲಿ ಇರಲಿಲ್ಲ. ಯಾರು ಮಲ್ಲೇಶ್ವರಂನ ಆಮದಾಗಿರ್ತಕ್ಕಂಥ ಅಭ್ಯರ್ಥಿಯಿಂದಾಗಿ ಇವತ್ತು ಈ ರೀತಿಯ ದ್ವೇಷದ ರಾಜಕಾರಣವನ್ನು ಹುಟ್ಟುಹಾಕಿ ಇವತ್ತು ಎಲ್ಲ ಪಾರ್ಟಿಯ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಇವತ್ತು ಹೇಳ್ತಾ ಇದ್ದಾರೆ ಈ ರೀತಿಯ ರಾಜಕಾರಣ ಮಾಡಬಾರದು ಎನ್ನುವಂತ ಮಾನಸಿಕತೆ ಇವತ್ತು ಮಾತನ್ನು ಕಾಂಗ್ರೆಸ್ನ ಹಿರಿಯ ನಾಯಕರು ಹೇಳುವಂತ ಪರಿಸ್ಥಿತಿಗೆ ತಂದು ಈ ಕಾಂಗ್ರೆಸ್ ಬೆಳ್ತಂಗಡಿಯನ್ನು ನಿಲ್ಲಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಆ, ಬಹಳ ಖೇದ ವ್ಯಕ್ತಪಡಿಸ್ತೇನೆ.
ಇನ್ನೊಂದು ಏನಂತ ಹೇಳಿದ್ರೆ ಸರ್, ರಾಜೇಶ್ ಅವರಿಗೆ ಕೌಂಟರ್ ಆಗಿ ಪೋಸ್ಕೋ ಕೇಸ್ ಕೂಡ ದಾಖಲಾಗಿದೆ.
ನಾನು ಅದನ್ನೇ ಹೇಳಿರ್ತಕ್ಕಂಥದ್ದು, ಈ ತಾಲೂಕಿನಲ್ಲಿ ಬಿಜೆಪಿಯ ಕಾರ್ಯಕರ್ತರ ಮೇಲೆ ಈ ರೀತಿ ಸುಳ್ಳು ಕೇಸ್ ಹಾಕಿ ಶಶಿರಾಜನನ್ನು ಅರೆಸ್ಟ್ ಮಾಡಿಸಿದ್ರು. ಇವತ್ತು ಸುಳ್ಳು ಕೇಸ್ ಹಾಕಿ ಇವತ್ತು ನೋಡಿದಿರಿ ನೀವು, ತಲ್ವಾರಿನಿಂದ ಹಲ್ಲೆಗೊಳಗಾಗಿರ್ತಕ್ಕಂಥ ರಾಜೇಶ್ ಆಸ್ಪತ್ರೆಯಲ್ಲಿ ಮಲಗಿರ್ಬೇಕಾದ್ರೆ ಅಂತ ರಾಜೇಶ್ನ ಮೇಲೆ ಸುಳ್ಳು ಕೇಸನ್ನು ಇದೇ ಕಾಂಗ್ರೆಸ್ನವರು ಸೇರಿಕೊಂಡು ಇವತ್ತು ಹಾಕ್ತಾರೆ ಅಂತ ಹೇಳಿದ್ರೆ ಇದು ನಾಚಿಕೆಗೇಡಿನ ಸಂಗತಿ. ಖಂಡಿತ ಇದನ್ನು ನಾವು ಖಂಡನೆ ಮಾಡ್ತೇವೆ. ಇದಕ್ಕೆ ಕಾನೂನಿನಲ್ಲಿ ಕೋರ್ಟಿನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ನಾವು ಪ್ರತಿನಿಧಿಸಬೇಕು ಅದನ್ನು ಖಂಡಿತವಾಗಿ ಮಾಡ್ತೇವೆ. ಆದ್ರೆ ಈ ರೀತಿಯ ಷಡ್ಯಂತ್ರವನ್ನು ನಾವು ಖಂಡಿತವಾಗಿ ಸಹಿಸೋದು.
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯವರ ಸರ್ಕಾರ ಬಂದ ನಂತರ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಅದರ ಮುಂದುವರಿದ ಭಾಗವಾಗಿ ನಿನ್ನೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭೂತಪೂರ್ವ ಜಯವನ್ನು ದಾಖಲಿಸಿದ್ದಕ್ಕೆ ಕಾಂಗ್ರೆಸ್ನವರು ಹತಾಶೆಯ ಭಾವನೆಯಿಂದ ನಮ್ಮೊಬ್ಬ ಕಾರ್ಯಕರ್ತನನ್ನ, ವಿಶೇಷವಾಗಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾಗಿರುವಂತಹ ರಾಜೇಶ್ ಮಲೆಕುಡಿ ಅವರ ಮೇಲೆ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಒಬ್ಬ ಸಾಮಾನ್ಯ ಮನೆತನದ ಒಂದು ಸಣ್ಣ ಪಂಗಡದ ಒಬ್ಬ ಕಾರ್ಯಕರ್ತ ರಾಜಕೀಯವಾಗಿ ಮೇಲೆ ಬರ್ತಾ ಇರುವುದನ್ನ ನೋಡ್ಲಿಕ್ಕೆ ಆಗದೆ ಈ ರೀತಿಯ ಘಟನೆ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಹಿಂದೆ ನಡೀತಾ ಇರ್ಲಿಲ್ಲ. ಒಂದು ರೀತಿಯಲ್ಲಿ ವಿಚಿತ್ರವಾದ ಒಂದು ಸನ್ನಿವೇಶವನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ನವರು ಹುಟ್ಟುಹಾಕ್ತಾ ಇದ್ದಾರೆ. ನಾನು ಮೊತ್ತ ಮೊದಲಿಗೆ ಪೊಲೀಸ್ ಇಲಾಖೆಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ, ಈ ಆರೋಪಿಯನ್ನ ತಕ್ಷಣವಾಗಿ ಬಂಧಿಸಬೇಕಾಗಿ. ಜೊತೆಗೆ ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ, ಯಾರ ಪ್ರೇರಣೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿಯಲ್ಲಿ ವಿಶೇಷವಾಗಿ ಈ ರೀತಿಯ ಘಟನೆಗಳು ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾದ ತನಿಖೆಯನ್ನ ಪೊಲೀಸ್ ಇಲಾಖೆ ಮಾಡಬೇಕು. ಯಾಕೆಂದ್ರೆ ಯಾರದೋ ಪ್ರೇರಣೆ ಇಲ್ಲದೆ ಈ ರೀತಿಯಾಗಿ ತಲವಾರನ್ನ ಹಿಡಿದುಕೊಂಡು ಕಳೆಂಜದಂತ ಒಂದು ಗ್ರಾಮದಲ್ಲಿ ರಾಜೇಶ್ ಮಲೆಕುಡಿಯನ ಮೇಲೆ ಒಂದು ಹತ್ಯೆ ಯತ್ನ ನಡೀಬೇಕಾದ್ರೆ ಇದು ಯಾರ್ದೋ ದೊಡ್ಡ ವ್ಯಕ್ತಿಗಳ ಪ್ರೇರಣೆ ಇಲ್ಲದೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಹಾಗಾಗಿ ನಾನು ಪೊಲೀಸ್ ಇಲಾಖೆಯಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಾನು ಎಸ್ ಪಿ ಅವರ ಹತ್ರ ಬೆಳಿಗ್ಗೆ ಕೂಡ ಮಾತನಾಡಿದ್ದೇನೆ. ಕೇವಲ ಒಬ್ಬ ವ್ಯಕ್ತಿಯನ್ನ ಹಿಡಿದು ನೀವು ಈ ಕೇಸನ್ನ ಮುಗಿಸುವ ಹಂತಕ್ಕೆ ಹೋಗಬೇಡಿ. ಯಾರ ಪ್ರೇರಣೆಯಿಂದ ನಡೀತದೆ, ಯಾರ ಉತ್ತೇಜನದಿಂದ ಈ ರೀತಿಯ ಘಟನೆಯನ್ನ ನಮ್ಮ ಕಾರ್ಯಕರ್ತರ ಮಾನಸಿಕ ಮಾನಸಿಕವಾಗಿ ಅವರನ್ನ ಕುಗ್ಗಿಸುವ ಪ್ರಯತ್ನವನ್ನ ಮಾಡ್ಲಿಕ್ಕೆ ಯಾರ ಪ್ರೇರಣೆ ಇದ್ರೆ ಹಿಂದೆ ಇದೆ ಅನ್ನುವಂಥದ್ದನ್ನು ಕೂಡ ತನಿಖೆ ಮಾಡ್ಬೇಕನ್ನುವಂಥದ್ದನ್ನ ಪೊಲೀಸ್ ಇಲಾಖೆಯನ್ನು ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ರಾಜೇಶ್ ಮಲೆಕುಡಿ ಅವರನ್ನು ಭೇಟಿಯಾಗಿದ್ದೇನೆ, ಅವರಿಗೆ ವಿಶ್ವಾಸವನ್ನು ತುಂಬುವ ಕೆಲಸವನ್ನು ಮಾಡಿದ್ದೇನೆ. ಅವರ ಕುಟುಂಬದ ಜೊತೆ ನಮ್ಮ ಇಡೀ ಸಂಘಟನೆ ಇದೆ, ನಮ್ಮ ಶಾಸಕರ ಜೊತೆ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಳ್ತೇನೆ. ಈ ಈ ಭಾಗದಲ್ಲಿ ಈ ರೀತಿಯ ಘಟನೆಗಳು ಆಗಬಾರದು ಅಂತ ಪೊಲೀಸ್ ಇಲಾಖೆಯ ಮುಖಾಂತರ ಪೊಲೀಸ್ ಇಲಾಖೆಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಇನ್ನೊಂದೇನಂತ ಹೇಳಿದ್ರೆ, ಬೆಳ್ತಂಗಡಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಯಾಕೆಂತ ಹೇಳಿದ್ರೆ ಪದೇ ಪದೇ ಒಂದಲ್ಲ ಒಂದು ಸುದ್ದಿ ಆಗ್ತಾ ಇದೆ. ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಬೆಳ್ತಂಗಡಿ ಸುದ್ದಿ ನಮ್ಮ ಕರ್ನಾಟಕದಲ್ಲಿ ಸುದ್ದಿ ಆಗ್ತಾ ಇದೆ.
ನಾನು ಆಗ್ಲೇ ಹೇಳಿದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಇದೆಲ್ಲ ಹೊಸ್ತು. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆ. ಕಾಂಗ್ರೆಸ್ನ ಕಾಂಗ್ರೆಸ್ ಇದೇ ರೀತಿಯ ರಾಜಕಾರಣವನ್ನು ದೇಶದಾದ್ಯಂತ ಮಾಡ್ತಾ ಇದೆ. ಅದಕ್ಕೋಸ್ಕರ ನರೇಂದ್ರ ಮೋದಿ ಅವರು ಹೇಳುದು ಕಾಂಗ್ರೆಸ್ ಮುಕ್ತ ರಾಷ್ಟ್ರ ಆಗ್ಬೇಕು ಅಂದ್ರೆ ಕಾಂಗ್ರೆಸ್ನ ಈ ಮಾನಸಿಕತೆ ಹೋಗ್ಬೇಕು ಅನ್ನುವಂಥದ್ದು. ಕಾಂಗ್ರೆಸ್ನ ಮಾನಸಿಕತೆ ರಾಜಕಾರಣ ಯಾವ ರೀತಿ ಅಂದ್ರೆ ಹೆದರಿಸುವುದು, ಬೆದರಿಸೋದು, ಸಾಮಾನ್ಯ ಜನರು ರಾಜಕೀಯದ ಹತ್ರ ಬರಬಾರ್ದು, ಸಾಮಾನ್ಯ ಕಾರ್ಯಕರ್ತರು ಕೆಲಸವನ್ನ ಮಾಡಬಾರ್ದು ಅನ್ನುವಂಥದ್ದೇ ಕಾಂಗ್ರೆಸ್ನ ಮಾನಸಿಕತೆ. ಆ ಮಾನಸಿಕತೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೇಗೆ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಹೇಳೋದು ನಾನು, ಈ ರೀತಿಯ ಘಟನೆಗಳಾಗುವಾಗ ಅದರ ಪೂರ್ತಿಯಾಗಿ ಅದರ ತನಿಖೆಯನ್ನ ಮಾಡಿ ಯಾರಿದ್ರೆ ಹಿಂದೆ ಇದ್ದಾರೆ ಅನ್ನುವಂಥದ್ದು ಬೇಕು ನಮ್ಗೆ. ಹಾಗಾಗಿ ಈ ನಿನ್ನೆ ಘಟನೆ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ಬೇಕು. ಆರೋಪಿಯನ್ನ ಈಗ ಹಿಡಿದಿದ್ದಾರೆ, ತನಿಖೆಯನ್ನ ಮಾಡ್ಲಿ. ಈ ರೀತಿ ತಲವಾರು ಬೀಸುವ ಪ್ರಕ್ರಿಯೆ, ತಲವಾರು ಬೀಸುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ನೋಡಿರ್ಲಿಲ್ಲ. ಅದು ವಿಶೇಷವಾಗಿ ರಾಜಕೀಯ ಕಾರಣಕ್ಕೋಸ್ಕರ. ಯಾರೋ ಗುಂಡಾಗಳು ಮಾಡೋದು ಬೇರೆ ಪ್ರಶ್ನೆ, ರಾಜಕೀಯ ಕಾರಣ ಈ ರೀತಿಯ ರಾಜಕೀಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೆ ನಡೆಯಲಿಲ್ಲ. ವಿಶೇಷವಾಗಿ ಬೆಳ್ತಂಗಡಿ ತಾಲೂಕಲ್ಲಿ ನನಗೆ ನಡೆದದ್ದು ನೆನಪಿಲ್ಲ. ಹಾಗಾಗಿ ನಮ್ಮ ಆಗ್ರಹ ಇರುವಂತದ್ದು ಪೊಲೀಸ್ ಇಲಾಖೆಯಲ್ಲಿ ಮತ್ತೆ ಮತ್ತೆ ಆಗ್ರಹ ಇರುವಂತದ್ದು, ಇದರ ಹಿಂದೆ ಯಾರಿದ್ದಾರೆ, ಯಾರ ಪ್ರೇರಣೆ ಇದೆ, ಅವರ ಕಾಲ್ ರೆಕಾರ್ಡ್ಸ್ ಬೇಕಾದ್ರೆ ತೆಗಿಲಿ, ಅವರ ಹಿಂದೆ ಪ್ರೇರಣೆ ಯಾರ್ದಿದೆ, ಯಾರ ಉತ್ತೇಜನ ಇದೆ ಅನ್ನುವಂಥದ್ದನ್ನ ತನಿಖೆ ಮಾಡಿ ಅವರೆಲ್ಲರನ್ನ ಕಾನೂನಿನ ವ್ಯಾಪ್ತಿಯೊಳಗೆ ತಂದು ಸೂಕ್ತವಾದ ಶಿಕ್ಷೆಯನ್ನು ಕೊಡಬೇಕನ್ನುವಂಥದ್ದು ನಮ್ಮ ಆಗ್ರಹ.
ಒಂದು ಏನಂತ ಹೇಳಿದ್ರೆ, ನೂತನವಾಗಿ ಸಂಸದರಾಗಿದ್ದರೆ ಕಾನೂನು ಸುವ್ಯವಸ್ಥೆ ಇರ್ಬೋದು, ಕರಾವಳಿಯ ಕೆಲವೊಂದು ಅಹಿತಕರ ಘಟನೆಗಳು, ಅದರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಬೇಕಂತ ಹೇಳಿ.
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕಾಂಗ್ರೆಸ್ಸೇ ದೊಡ್ಡ ಅಡ್ಡಿ. ಯಾಕೆಂದ್ರೆ ಈ ಜಿಲ್ಲೆಯಲ್ಲಿ ಗೂಂಡಾಗಳಿಗೆ ಪ್ರೇರಣೆ ಕೊಡುವಂಥದ್ದು, ಜಿಹಾದಿ ಮಾನಸಿಕತೆ ವ್ಯಕ್ತಿಗಳಿಗೆ ಪ್ರೇರಣೆ ಕೊಡುವಂಥದ್ದು, ಅವರಿಗೆ ಬೆಂಬಲ ಕೊಡುವಂಥದ್ದು, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಬೆಂಬಲ ಕೊಡ್ತಾ ಇರುವಂತದ್ದು ಕಾಂಗ್ರೆಸ್ನ ಒಂದು ಹಳೆ ಚಾಳಿ. ಅವರು ರಾಜಕೀಯ ಮಾಡೋದು ಇದೇ ರೀತಿ. ನಾವು ಜನರ ಮಧ್ಯೆ ಹೋಗಿ ಸಾಮಾನ್ಯ ಕಾರ್ಯಕರ್ತರನ್ನು ಇಟ್ಕೊಂಡು, ಸಾಮಾನ್ಯ ವ್ಯಕ್ತಿಗಳನ್ನು ಇಟ್ಕೊಂಡು, ಅವರನ್ನು ರಾಷ್ಟ್ರ ಕಾರ್ಯದಲ್ಲಿ ಜೋಡಿಸಿಕೊಂಡು, ಸಮಾಜ ಕಾರ್ಯದಲ್ಲಿ ಜೋಡಿಸಿಕೊಂಡು ರಾಜಕೀಯ ಮಾಡೋದು. ಕಾಂಗ್ರೆಸ್ನವರು ಜಾತಿ ಆಧಾರಿತವಾಗಿ ಸಮಾಜವನ್ನು ಒಡೆಯೋದು, ಕಾನೂನು ವಿರೋಧಿ ಶಕ್ತಿಗಳೇನಿದೆ ಅವರಿಗೆ ಬೆಂಬಲ ಕೊಡೋದು, ಜಿಹಾದಿ ಮಾನಸಿಕತೆಯ ಶಕ್ತಿಗಳಿಗೆ ಬೆಂಬಲ ಕೊಟ್ಟು ರಾಜಕಾರಣ ಮಾಡೋದು. ಹಾಗಾಗಿ ಇದು ವ್ಯತ್ಯಾಸ ಸ್ಪಷ್ಟ ಇದೆ. ಆ ಕಾಂಗ್ರೆಸ್ನ ಕಾರಣಕ್ಕೆ ಈ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿಲಿಕ್ಕೆ ಹಲವಾರು ವರ್ಷಗಳಿಂದ ಕಾರಣ, ಇನ್ನು ಮುಂದೆಯೂ ಅದೇ ಕಾರಣ ಆಗ್ತದೆ. ನಾವು ಅತ್ಯಂತ ಸ್ಪಷ್ಟವಾಗಿದ್ದೇವೆ, ಸಮಾಜದ ಮಧ್ಯೆ ಹೋಗ್ತೇವೆ, ನಾವು ನಮ್ಮ ಕಾರ್ಯಕರ್ತರಿಗೆ ಆ ಬೆಂಬಲವಾಗಿ ನಿಲ್ತೇವೆ. ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಉಳಿಬೇಕು, ಎಲ್ಲರೂ ಶಾಂತಿಯುತವಾಗಿ ಬದುಕಬೇಕು ಅನ್ನುವಂಥದ್ದು ನಮ್ಮ ನಂಬಿಕೆ ಮತ್ತು ಅದಿಸೆ ನಮ್ಮ ಕೆಲಸ.
ಇನ್ನೊಂದೇನಂತ ಹೇಳಿದ್ರೆ, ಸಂಸದರಾಗಿದೆ ನಿಮ್ಮ ಯೋಜನೆ ಕಾರ್ಯಗಳು ಜಿಲ್ಲೆಯಲ್ಲಿ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿ ನೂತನ ಯೋಜನೆ ಬಗ್ಗೆ.
ನೋಡಿ, ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು, ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ಕೆಲಸವನ್ನು ಮಾಡಬೇಕಂತ ಹಿಂದೆ ಯೋಚನೆ ಇತ್ತು. ಅದೇ ಯೋಚನೆ ಆಧಾರದಲ್ಲಿ ಈ ಜಿಲ್ಲೆಯಲ್ಲಿ ನವಯುಗ ನವಪಥ ಅನ್ನುವಂತ ಕಲ್ಪನೆಯಲ್ಲಿ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ಒಂಬತ್ತು ಕಾರ್ಯಸೂಚಿಗಳನ್ನು ನನಗೆ ನಾನೇ ಹಾಕೊಂಡಿದ್ದೇನೆ. ಮುಂದಿನ ದಿವಸಗಳಲ್ಲಿ ನಮ್ಮ ಸರ್ಕಾರ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಅವರ ಮಾರ್ಗದರ್ಶನದ ಮಾರ್ಗದರ್ಶನವನ್ನು ಪಡೆದುಕೊಂಡು ನಮ್ಮೆಲ್ಲ ಶಾಸಕರ ಸಹಕಾರದೊಂದಿಗೆ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ಯೋಚನೆಯನ್ನು ಮಾಡ್ತೇನೆ. ಯಾವೆಲ್ಲ ಕಾಮಗಾರಿಗಳು ನಡೀತಾ ಇದೆ ಅದನ್ನ ಪೂರ್ತಿಗೊಳಿಸುವಂತ ಪ್ರಯತ್ನ, ಅದರ ಜೊತೆ ಜೊತೆಗೆ ಹೊಸ ಕಾಮಗಾರಿಗಳಿಗೆ ಎಲ್ಲ ಶಾಸಕರ ಸಹಕಾರ, ಅವರ ಸಲಹೆ, ಸೂಚನೆ, ಮಾರ್ಗದರ್ಶನ ಮತ್ತು ಈ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಪ್ರಾಮಾಣಿಕ ಕಳಕಳಿಯುಳ್ಳವರನ್ನು ಜೋಡಿಸಿಕೊಂಡು.